ಆಕಾಶವಾಣಿ. Karunalu baa belake ಸರಣಿಯಲ್ಲಿ doctor Gururaja Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ವಿಚಿತ್ರ ಸನ್ನಿವೇಶ. ನಮ್ಮ ಪರಿಚಯದ ಹುಡುಗ ಒಬ್ಬ ಅತ್ಯಂತ ಉನ್ನತ ಮಟ್ಟದ ಶಿಕ್ಷಣ ಪಡ್ಕೊಂಡು ಒಂದು ಅಂತಾರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ. ಬುದ್ಧಿವಂತ, ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾನೆ. ಕೆಲಸದಲ್ಲೂ ಒಳ್ಳೆ ಹೆಸರು ತಗೊಂಡಿದ್ದ. ಸಂಬಳನೂ ತುಂಬಾ ಚೆನ್ನಾಗೇ ಇತ್ತು. ಪ್ರಾರಂಭದಲ್ಲೇ ಸುಮಾರು ತಿಂಗಳಿಗೆ ಲಕ್ಷದ ಮೇಲೆ ಬರ್ತಾ ಇತ್ತು ಆತನಿಗೆ. ತಂದೆ ತಾಯಿಗೆ ನಿಜವಾಗ್ಲೂ ಹೆಮ್ಮೆ ಅಲ್ವಾ, ಅಭಿಮಾನ. ಕಳೆದ ವರ್ಷ ಅವನ ಮದುವೆ ಆಯ್ತು. ಹುಡುಗಿ ಬಹಳ ಸುಂದರಿ, ಕೆಲಸವಂತೆ. ಆಕೆನೂ ಹೆಚ್ಚಿನ ವಿದ್ಯಾಭ್ಯಾಸ ಪಡೆದಿದ್ರು ಕೂಡ ಕೆಲಸ ಮಾಡಬೇಕು ಅಂತ ಹಠ ಇರಲಿಲ್ಲ. ಒಟ್ಟಲ್ಲಿ ಸುಂದರವಾದ ಸಂಸಾರ. ಯಾವಾಗಲೂ ಹಾಗೆ ಇದ್ರೆ ಸಂಸಾರ ಅಂತ ಯಾಕನ್ಬೇಕು? ಇತ್ತೀಚೆಗೆ ಈ ಪ್ರಪಂಚದಲ್ಲಿ ಆರ್ಥಿಕ ಹಿಂಜರಿಕೆ ಶುರು ಆದ್ಮೇಲೆ ಬಹಳಷ್ಟು ಜನ ಹುಡುಗರು ಹುಡುಗಿಯರು ಕೆಲಸ ಕಳ್ಕೊಳ್ಳುತ್ತಾ ಭಯ ಕಾಡೋಕ್ ಶುರು ಆಯ್ತು. ಕೆಲವು ಕೆಲಸನೂ ಕಳ್ಕೊಂಡ್ರು. ಈ ಹಂತದಲ್ಲಿ ನಮ್ಮ ತರುಣನಿಗೆ ಭಯ ಶುರು ಆಯ್ತು. ಒಂದು ದಿವಸ ಕೆಲಸ ಹೋಯ್ತು, ಮತ್ತೊಂದು ಕೆಲಸ ಅಷ್ಟು ಬೇಗ ಸಿಗೋದಿರ್ಲಿಲ್ಲ. ಕಾಲಾವಕಾಶ ಬೇಕಲ್ಲ ಒಂದು ಕೆಲಸ ಮತ್ತೊಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ. ಆದ್ರೆ ಅಷ್ಟೊಂದು ಸಮೃದ್ಧಿಯಲ್ಲಿದ್ದಂಥ ತರುಣಗೆ ಖಾಲಿ ಕೊಡೋದು, ಸಂಬಳ ಇಲ್ಲ ಅನ್ನೋದು ಕಷ್ಟದ ವಿಷಯ ಆಯ್ತು. ಹುಡುಗರು ಬಹಳ ಬೇಗ ಖಿನ್ನತೆಗೆ ಹೋಗ್ಬಿಡ್ತಾರೆ, ಡಿಪ್ರೆಷನ್ ಅಂತ ಕರಿತೀವಿ. ಅಯ್ಯೋ ಅದಾಗ್ಲಿಲ್ಲ ಅಂತ ಖಿನ್ನತೆಗೆ ಹೋಗ್ಬಿಡೋದು. ಇವನಿಗೆ ಹಂಗಾಯ್ತು. ಸ್ನೇಹಿತನಿಗೆ ಹೇಳಿದಂತೆ, ನಾನು ಸತ್ತೋಗ್ಬಿಡ್ತೀನಿ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ ಅಂದಂತೆ. ಇದು ನಮಗೆಲ್ಲ ಗೊತ್ತಾಯ್ತು. ನನ್ನ ಸ್ನೇಹಿತರೊಬ್ಬರಿದ್ದಾರೆ, ಬಹಳ ಬುದ್ಧಿವಂತರವ್ರು. ಅವ್ರ ಮನೆಗೆ ಹೋಗೋಣ ಬನ್ನಿ ಅಂದ್ರು, ಸಮಾಧಾನ ಮಾಡಿ ಬರೋಣ ಅಂತ. ನಾ 5-6 ಜನ ಹೋದ್ವಿ ಅವ್ರ ಮನೆಗೆ. ಮನೆಗೆ ಹೋದಾಗ ಆ ಹುಡುಗ ಇದ್ದ, ಬಾಯಿ ತಪ್ಪಿ ಕೂಡ ಆತ್ಮಹತ್ಯೆ ವಿಷಯ ಮಾತಾಡ್ಲಿಲ್ಲ. ಮಾತಾಡಬಾರ್ದು, ಕೇಳಕ್ಕಾಗತ್ತ ಆತ್ಮಹತ್ಯೆ ಮಾಡ್ಕೋತೀಯನೋ ಅಂತ ಕೇಳೋಕ್ಕಾಗತ್ತ? ಅದ್ರ ಬಗ್ಗೆ ಮಾತೇ ಆಡ್ಲಿಲ್ಲ. ವಿಷಯ ಕೆದಕೋದ್ ಬೇಡ ಅಂತ ಮಾಡಿದ್ವಿ. ಸ್ವಲ್ಪ ಹೊತ್ತಾದ್ಮೇಲೆ ಕಾಫಿ ಟೀ ಎಲ್ಲ ಕೊಟ್ರು. ಈ ನನ್ನ ಸ್ನೇಹಿತರಿದ್ದಾರೆ ಅಂತ ಹೇಳಿದ್ದಾರೆ ಬುದ್ಧಿವಂತರು. ಅವ್ರೇನ್ ಮಾಡಿದ್ರು ಗೊತ್ತಾ? ನೋಡಪ್ಪ, ಈ ತಿಂಡಿ ಕಾಫಿ ಬಹಳ ಚೆನ್ನಾಗಿತ್ತು, ನನಗೆ ತುಂಬಾ ತೃಪ್ತಿಯಾಗಿದೆ, ಯಾರಿಗಾದ್ರೂ ಬಹುಮಾನ ಕೊಡಬೇಕು ಅಂತ ಅನಿಸ್ಬಿಟ್ಟಿದೆ. ಇದು ನೋಡಿ, ಇದು 1000 ರೂಪಾಯಿ ನೋಟು, ಯಾರಿಗೆ ಬೇಕು ಕೈ ಎತ್ತಿ ಅಂದ್ರು. ಸೀರಿಯಸ್ ಆಗಿ ಹೇಳ್ತೀನಿ ರೀ, ಈ 1000 ರೂಪಾಯಿ ನೋಟು ಯಾರಿಗೆ ಬೇಕು ಕೈ ಎತ್ತಿ ಅಂದ್ರು. ಎಲ್ಲರೂ ನಗ್ನಗ್ತಾ ಕೈ ಎತ್ತಿದ್ರು. ಒಂದ್ ನಿಮಿಷ ಇರಿ ಅಂದ್ರು. ಆ 1000 ರೂಪಾಯಿ ನೋಟ್ ಇತ್ತಲ್ಲ, ಅದನ್ನ ಮಡಿಚಿ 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 ಮುದ್ದೆ ಮಾಡಿ ಬಿಸಾಕಿದ್ರು ಮೇಲಕ್ಕೆ. ಯಾರಿಗೆ ಬೇಕದು ಅಂದ್ರು. ಎಲ್ಲರೂ ಕೈ ಎತ್ತಿದ್ರು. ಅರೆ ಮುದ್ದೆ ಆದ್ಮೇಲೆ ಬೇಕೇನ್ರಿ ಅಂದ್ರು. ಮುದ್ದೆ ಆದ್ರೆ ಏನಾಯ್ತು ಸಾರ್, ಬೆಲೆ ಅಷ್ಟೇ ಇದೆಯಲ್ಲ ಅಂದೊಬ್ಬ ಅವನು. ಇವ್ರೇನ್ ಮಾಡಿದ್ರು ಗೊತ್ತಾ? ಆ ನೋಟನ್ನ ಮುದ್ದೆ ಆಡಿದ್ರಲ್ಲ, ಬಿಡಿಸಿದ್ರು, ಮಡಚಿ ಕೆಳಗಿಟ್ಟು ಕಾಲಿಟ್ಕೊಂಡು ಕೂತ್ಕೋದಾರ ಅದ್ರ ಮೇಲೆ. ನಾವೆಲ್ಲ ಇಡೋಲ್ಲ, ಪೇಪರ್ ಮೇಲೆ ಕಾಲಿಡಲ್ಲ, ಸರಸ್ವತಿ ಏನ್ ನಮಸ್ಕಾರ ಮಾಡ್ತೀವಿ. ಅವ್ರು ಕಾಲಿಟ್ಕೊಂಡು ಕೂತ್ಕೊಂಡ್ರು. ಎಲ್ಲಾರು ಮುಜುಗರ ಆಯ್ತು. ಮತ್ತೆ ತೆಗೆದ್ರು, ಜಾಡಿಸಿದ್ರು. ಈ ನೋಟ್ ಯಾರಿಗೆ ಬೇಕು ಅಂತ ಕೇಳಿದ್ರು. ಎಲ್ಲರೂ ಕೈ ಎತ್ತಿದ್ರು. ಆಶ್ಚರ್ಯ ಅಲ್ಲೇನ್ರಿ, ಈ ನೋಟಿಗೆ ನಾನು ಏನೇನೋ ಮಾಡಿದ್ದೀನಿ, ಮುದ್ದೆ ಮಾಡಿ ಹಾಕಿದೆ, ಕಾಲಲ್ಲಿ ಇಟ್ಕೊಂಡೆ, ಏನೋ ಮಾಡಿದೆ, ಆದ್ರೂ ಎಲ್ಲರೂ ತಗೋತೀರಿ ಅಂತೀರಿ, ಯಾಕಂದ್ರೆ ಬೆಲೆ ಕಮ್ಮಿ ಆಗ್ಲಿಲ್ಲ, 1000 ರೂಪಾಯಿನೇ ಅದು, ನಮ್ಮ ಪಾಠ ಅಲ್ವೇ ಇದು ಅಂದ್ರು. ಏನ್ ಪಾಠ ಅಂತ ಎಲ್ಲರೂ ನೋಡ್ತಾ ಇದ್ದೀವಿ. ಅವ್ರು ಹೇಳಿದ್ರು, ನೋಡಿ, ಜೀವನದಲ್ಲಿ ಎಷ್ಟೋ ಸಲ ನಮ್ಮ ತಪ್ಪುಗಳಿಂದಾಗಿಯೋ ಸಂದರ್ಭ ಹಾಗಿತ್ತೋ ನಾವು ಸಂಕಟ ಪಡ್ತೇವೆ. ಜನ ನಮ್ಮನ್ನು ತುಳಿತಾರೆ, ಮುದ್ದೆ ಮಾಡ್ತಾರೆ, ಹಿಂಸೆ ಮಾಡ್ತಾರೆ. ತಿಳ್ಕೊಳ್ಳಿ, ನಿಮ್ಮ ಅಶಕ್ತತೆ ಬಂದಾಗಲೇ ಜನ ತುಳಿಯೋದು ನಿಮ್ಮನ್ನು. ಗಟ್ಟಿಯಾಗಿದೆ ಯಾರೂ ತುಳಿಯಲ್ಲ. ಆದರೆ ಅವರು ತುಳಿತ, ಮಾತು, ತಳ್ಳುವಿಕೆ ನಮ್ಮ ಮೂಲ ಶಕ್ತಿಯನ್ನು ಕುಂದಿಸಬಾರ್ದಲ್ವಾ? 1000 ರೂಪಾಯಿ ನೋಟು ಮಡಚಿದ್ರು 1000 ರೂಪಾಯಿನೇ, ಮುದ್ದೆ ಮಾಡಿದ್ರು 1000 ರೂಪಾಯಿನೇ, ಕಾಲು ಕೆಳಗೆ ಹಾಕೊಂಡ್ರು 1000 ರೂಪಾಯಿನೇ ಅಂತ ಹೇಳಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲರೂ ಸುಮ್ಮನಿದ್ರು. ಹೊರಗೆ ಬರ್ಬೇಕಾದ್ರೆ ಆ ತರುಣ ಇದ್ನಲ್ಲ, ಕೆಲಸ ಕಳ್ಕೊಂಡವನು, ಈ ಸ್ನೇಹಿತರ ಕೈ ಹಿಡ್ಕೊಂಡು ಧನ್ಯವಾದಗಳು ಸರ್, ಕೃತಜ್ಞತೆಗಳು ಅಂದ. ಯಾಕಪ್ಪ ಅಂತ ಕೇಳಿದ್ರು ಇವರು. ಸಂದೇಶ ಮುಟ್ತು ಸರ್ ನನಗೆ ಅಂದ. ನಾನು ಚೆನ್ನಾಗಿ ಕಲ್ತಿದ್ದೀನಿ, ಒಂದು 4 ದಿವಸ ಕೆಲಸ ಹೋಗಿರ್ಬೋದು, ಆದ್ರೆ ನನ್ನ ಮೂಲ ಶಕ್ತಿ ಕಮ್ಮಿ ಆಗತ್ತೆ ಸರ್ ಅಂದ. ಮುಂದೆ ಚಲುವಾಗಿ ಒಳ್ಳೆ ಕೆಲಸ ತಗೊಂಡು ಯಶಸ್ಸು ಪಡೆದ. ದಯವಿಟ್ಟು ನೋಡಿ ಸ್ನೇಹಿತರೆ, ಎಂಥ ಪರೀಕ್ಷೆ ಒಡ್ಡಿದ್ರು ಕೂಡ ಒಂದು ಕಾಗದದ ನೋಟಿ ತನ್ನ ಬೆಲೆಯನ್ನು ಕಳ್ಕೊಳ್ಳದೇ ಇರುವಾಗ ಭಗವಂತನ ಚೈತನ್ಯ ಪಡೆದಂಥ ಒಂದು ಮಾನವ ಜೀವನದ ಬೆಲೆ ಹೇಗೆ ಕಮ್ಮಿ ಆಗ್ತದೆ? ನನಗೆ ಅರ್ಥವೇ ಆಗಲ್ಲ ಇದು. ಅಯ್ಯೋ, ನನ್ನ ಜೀವನಕ್ಕೆ ಏನು ಬೆಲೆ ಇಲ್ಲ, ಅದು ಹೆಂಗ್ರಿ ಅದು? ಕಾಗದದ ನೋಟಿನ ಬೆಲೆ ಕಮ್ಮಿ ಆಗಲ್ಲಂತೆ ನಿಮ್ಮ ಜೀವನದ ಬೆಲೆ ಕಮ್ಮಿ ಆಗುತ್ತಾ? ದಯವಿಟ್ಟು ಜೀವನದ ಬೆಲೆಯನ್ನು ಕಮ್ಮಿ ಮಾಡಬೇಡಿ, ಅದರ ಬೆಲೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಖಿನ್ನತೆ ನಮ್ಮನ್ನು ಎಂದೂ ಕಾಡದಿರಲಿ. ಯಾಕಂದ್ರೆ ವಿವೇಕಾನಂದರು ಹೇಳಿದ್ರು, ಅಮೃತಸ್ಯ ಪುತ್ರಾಹ, ಉಪನಿಷತ್ ಮಾತದು. ನಾವು ಅಮೃತ ಪುತ್ರರು, ಸಾಯ್ಲಿಕ್ಕೆ ಹುಟ್ಟಿದವರಲ್ಲ. ಸಾಯ್ಬೋದು ಎಂದೋ ಒಂದ್ ದಿವಸ, ಸಾಯೋದಕ್ಕೆ ಹುಟ್ಟಿದವರಲ್ಲ, ಬದುಕೋದಕ್ಕೆ ಹುಟ್ಟಿದವರು. Death is an accident, ತಲೆ ಕೆಡಿಸ್ಕೊಳ್ಳೋದು ಬೇಡ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ drGururaj karjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.